ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಸನ್ಯಾಸಿ ವಾಸವಾಗಿದ್ದರು. ಅವರು ಇಡೀ ದಿನ ಶ್ರೀರಾಮನ ಜಪವನ್ನು ಮಾಡುತ್ತಿದ್ದರು ಮತ್ತು ಡ್ರಮ್ ಬಾರಿಸುತ್ತಾ ರಾಮನ ಕೀರ್ತನೆಗಳನ್ನು ಹಾಡುತ್ತಿದ್ದರು. ಸನ್ಯಾಸಿಯ ಗುಡಿಸಲ ಹತ್ತಿರ ಒಂದು ಮನೆ ಇತ್ತು. ಆ ಮನೆಯ ವ್ಯಕ್ತಿಗೆ ಜಪ ಮತ್ತು ಕೀರ್ತನೆ ಮಾಡುವುದರಿಂದ ಸನ್ಯಾಸಿಯ ಮೇಲೆ ಅವನಿಗೆ ತುಂಬ ಸಿಟ್ಟು ಬರುತ್ತದೆ. ಒಂದು ದಿನ ಆ ವ್ಯಕ್ತಿ ಸನ್ಯಾಸಿಯ ಗುಡಿಸಲಿಗೆ ಬಂದು, ನೀವೇಕೆ ಹಗಲು ರಾತ್ರಿ ಅನ್ನದೆ ರಾಮ ರಾಮ ಎಂದು ರಾಮನಾಮವನ್ನು ಪಠಿಸುತ್ತೀರಾ? ನಿಮಗೆ ಯಾವುದೇ ಕೆಲಸವಿಲ್ಲವೇ? ನಾವು ಕೆಲಸಕ್ಕೆ ಹೋಗಬೇಕು. ನಿಮ್ಮ ಡೋಲಿನ ಶಬ್ದದಿಂದ ನಮಗೆ ರಾತ್ರಿಯೆಲ್ಲ ನಿದ್ದೆಯಿಲ್ಲ. ಆಗ ಸಾಧು ಹೇಳುತ್ತಾರೆ, ನೀವು ಕೂಡ ನನ್ನ ಜೊತೆ ರಾಮನಾಮವನ್ನು ಪಠಿಸಿ. ಆಗ ನಿಮಗೇ ಗೊತ್ತಾಗುತ್ತದೆ ನೀವು ಎಷ್ಟು ಸಂತೋಷವಾಗಿರುತ್ತೀರಿ ಎಂದು ನಿಮಗೆ ತಿಳಿಯುತ್ತದೆ. ಆ ವ್ಯಕ್ತಿ ಸ್ವಲ್ಪ ಸಿಟ್ಟಿಗೆದ್ದು ಹೇಳುತ್ತಾನೆ, ನಾನು ನಿನ್ನ ಜೊತೆ ರಾಮನಾಮವನ್ನು ಜಪಿಸಿದರೆ ನಿನ್ನ ರಾಮ ನನಗೆ ತಿನ್ನಲು ಆಹಾರ ಕೊಡುತ್ತಾನೆಯೇ? ಆಗ ಸಾಧು ಹೇಳುತ್ತಾರೆ, ನಾನು ರಾಮನ ಹೆಸರಿಗೆ ಅರ್ಪಿತನಾಗಿದ್ದೇನೆ. ಪ್ರಭು ರಾಮನ ಕೃಪೆಯಿಂದ ನನಗೆ ಪ್ರತಿದಿನ ಆಹಾರ ಸಿಗುತ್ತದೆ. ನೀವು ಪ್ರತಿದಿನ ರಾಮನಾಮವನ್ನು ಜಪಿಸಲು ಪ್ರಯತ್ನಿಸಿ. ದೇವರು ಖಂಡಿತವಾಗಿಯೂ ನಿಮಗೆ ತಿನ್ನಲು ಆಹಾರವನ್ನು ಕೊಡುತ್ತಾನೆ ಎಂದು ನನಗೆ ನಂಬಿಕೆ ಇದೆ. ಆಗ ಆ ಮನುಷ್ಯ ಸಾಧು ಸವಾಲು ಹಾಕುತ್ತಾನೆ, ನಾನು ನಿಮ್ಮೊಂದಿಗೆ ರಾಮನಾಮವನ್ನು ಹಾಡುತ್ತೇನೆ. ನಿಮ್ಮ ರಾಮ ಇರುವುದು ನಿಜವೇ ಆಗಿದ್ದರೆ ಇಂದು ನನಗೆ ತಿನ್ನಲು ಆಹಾರವನ್ನು ಕೊಡಿಸಿದರೆ ನನ್ನ ಜೀವನ ಪೂರ್ತಿ ನಾನು ರಾಮನಾಮವನ್ನು ಜಪಿಸುತ್ತಲೇ ಇರುತ್ತೇನೆ. ರಾಮನಿಗೆ ನನ್ನ ಭಕ್ತಿಯನ್ನು ಸಂಪೂರ್ಣವಾಗಿ ಅರ್ಪಿಸುತ್ತೇನೆ ಮತ್ತು ಇಂದು ನನಗೆ ತಿನ್ನಲು ಏನೂ ಸಿಗದಿದ್ದರೆ ನೀವು ರಾಮನಾಮ ಜಪವನ್ನು ನಿಲ್ಲಿಸಬೇಕು. ಆಗ ಸಾಧು ಹೇಳುತ್ತಾರೆ, ನಾನು ರಾಮನನ್ನು ನಿಸ್ವಾರ್ಥದಿಂದ ಪೂಜಿಸುತ್ತೇನೆ. ಆದ್ದರಿಂದ ನಿಮ್ಮ ಸವಾಲನ್ನು ಸ್ವೀಕರಿಸುತ್ತೇನೆ ಎಂದು ಹೇಳುತ್ತಾರೆ. ಆಗ ಆ ಮನುಷ್ಯ ಸಾಧುವಿನ ಜೊತೆ ಕುಳಿತುಕೊಂಡು ರಾಮನಾಮವನ್ನು ಜಪಿಸುತ್ತಾನೆ. ಏನೇ ಆಗಲಿ ನಾನು ಮಾಡುತ್ತೇನೆಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡುತ್ತಾನೆ. ಇಂದು ನಾನು ಏನನ್ನೂ ತಿನ್ನುವುದಿಲ್ಲ. ನಾನು ನೋಡುತ್ತೇನೆ ರಾಮ ನನಗೆ ಹೇಗೆ ಆಹಾರ ನೀಡುತ್ತಾನೆಂದು. ರಾಮನಾಮ ಜಪ ಮಾಡಿದ ನಂತರ ನಾನು ಮನೆಗೆ ಹೋದರೆ ನನ್ನ ತಾಯಿ ಮತ್ತು ಹೆಂಡತಿ ನನಗೆ ತಿನ್ನಲು ಹೇಳುತ್ತಾರೆ. ಆಗ ನಾನು ಊಟವನ್ನು ಮಾಡಬೇಕಾಗುತ್ತದೆ ಎಂದು ವಿಚಾರ ಮಾಡುತ್ತಾನೆ. ಆದರೆ ನಾನು ಸಾಧುವನ್ನು ಸವಾಲಿನಲ್ಲಿ ಸೋಲಿಸಬೇಕೆಂದು ಮನೆಗೆ ಹೋಗದೆ ಹಳ್ಳಿಯ ಪಕ್ಕದಲ್ಲಿರುವ ಒಂದು ಕಾಡಿಗೆ ಹೋಗಿ ಕಾಡಿನ ಮರದ ಮೇಲೆ ಹೋಗಿ ಕುಳಿತುಕೊಂಡನು. ಮರದಿಂದ ಕೆಳಗೆ ಇಳಿಯುವುದಿಲ್ಲ, ಅಗಳು ಅನ್ನವನ್ನು ಮುಟ್ಟುವುದಿಲ್ಲ. ನನಗೆ ರಾಮ ಹೇಗೆ ಆಹಾರವನ್ನು ಕೊಡುತ್ತಾನೆಂದು ನೋಡಲೇಬೇಕು. ನಾನು ಏನನ್ನೂ ತಿನ್ನುವುದಿಲ್ಲ. ಈ ರೀತಿಯಾಗಿ ನಾನು ಸನ್ಯಾಸಿಯನ್ನು ಸೋಲಿಸುತ್ತೇನೆ. ಅವನ ಡೊಳ್ಳಿನ ಶಬ್ದವನ್ನು, ರಾಮನಾಮ ಜಪವನ್ನು ನಿಲ್ಲಿಸುತ್ತೇನೆ ಎಂದುಕೊಂಡನು. ಸ್ವಲ್ಪ ಸಮಯದ ನಂತರ ಅಲಿಮಾರಿಗಳ ಗುಂಪು ಆ ಕಾಡಿನೊಳಗೆ ಹಾದು ಹೋಗುತ್ತಿತ್ತು. ಅವರಿಗೆ ಹಸಿವಾಗಿತ್ತು.
ಅಲೆಮಾರಿಗಳ ಗುಂಪಿನ ನಾಯಕ ಹೇಳುತ್ತಾನೆ, ಇಲ್ಲಿ ಒಲೆಯನ್ನು ಹೂಡಿ, ಇಲ್ಲಿ ನಾವು ಅಡುಗೆ ಮಾಡಿಕೊಂಡು ಆಹಾರ ಸೇವಿಸಿದ ನಂತರ ಮುಂದೆ ಹೋಗೋಣ. ಅದೇ ಮರದ ಕೆಳಗೆ ಅವರು ಅಡುಗೆ ಮಾಡಲು ಪ್ರಾರಂಭಿಸಿದರು. ಅಲ್ಲಿ ಯಾರೋ ಒಬ್ಬರು ಬಂದು ನಿಮ್ಮ ಹಿಂದೆ ದರೋಡೆಕೋರರು ಬರುತ್ತಿದ್ದಾರೆಂದು ಹೇಳಿದನು. ಅಲೆಮಾರಿಗಳು ಊಟ ಮಾಡುತ್ತಿದ್ದರು. ಆದರೆ ದರೋಡೆಕೋರರು ಬರುತ್ತಿದ್ದಾರೆ, ಅವರು ಎಲ್ಲವನ್ನೂ ಲೂಟಿ ಹೊಡೆಯುತ್ತಾರೆ ಎಂದು ತಿಳಿದು ಊಟ ಮತ್ತು ಅಡುಗೆಯನ್ನು ಅಲ್ಲಿಯೇ ಬಿಟ್ಟು ಹೋದರು. ಆ ವ್ಯಕ್ತಿ ಮರದ ಮೇಲೆ ಕುಳಿತು ಎಲ್ಲವನ್ನೂ ನೋಡುತ್ತಿದ್ದ. ಸ್ವಲ್ಪ ಸಮಯದ ನಂತರ ದರೋಡೆಕೋರರು ಅದೇ ಮರದ ಕೆಳಗೆ ಬಂದು ನಿಂತರು. ಬಿಸಿಯಾದ ಅಡುಗೆಯನ್ನು ಮತ್ತು ಬಡಿಸಿದ ಊಟವನ್ನು ನೋಡಿ ಒಳ್ಳೆಯ ಘಮ ಬರುತ್ತಿದೆ ಎಂದರು. ಅದರಲ್ಲಿ ಒಬ್ಬ ತುಂಬಾ ಚೆನ್ನಾಗಿ ಬರುತ್ತಿದೆ, ಈ ಆಹಾರವನ್ನು ತಯಾರಿಸಿದವರು ಯಾರು ಮತ್ತು ಅದನ್ನು ಏಕೆ ತಿನ್ನದೆ ಹೋಗಿದ್ದಾರೆ? ನಮ್ಮನ್ನು ಹಿಡಿಯಲು ಇದು ಯಾರದೇ ಕೆಲಸವಾಗಿದೆ. ಇದರಲ್ಲಿ ವಿಷ ಹಾಕಿರಬಹುದು ಎಂದು ಯೋಚನೆ ಮಾಡುತ್ತಾರೆ. ಅದೇ ಸಮಯದಲ್ಲಿ ಡಕಾಯಿತರ ನಾಯಕ ಮರದ ಮೇಲೆ ಕುಳಿತಿದ್ದ ಆ ವ್ಯಕ್ತಿಯನ್ನು ಗಮನಿಸಿದ ಕೂಡಲೇ ಕೆಳಗಿಳಿದು ಬರಲು ಹೇಳಿದನು. ಆ ವ್ಯಕ್ತಿ ಕೆಳಗಿಳಿದು ಬಂದ ತಕ್ಷಣ ಡಕಾಯಿತರು ಅವನನ್ನು ಹಿಡಿದುಕೊಳ್ಳುತ್ತಾರೆ. ಅವನನ್ನು ಕೇಳುತ್ತಾರೆ, ನಮ್ಮನ್ನು ಸಾಯಿಸಲು ನೀನು ಆಹಾರವನ್ನು ತಯಾರಿಸಿದ್ದೀಯಾ? ಈ ಆಹಾರವನ್ನು ನಾನು ತಯಾರಿಸಿಲ್ಲ ಮತ್ತು ಇದರಲ್ಲಿ ವಿಷ ಇಲ್ಲ ಎಂದು ಹೇಳುತ್ತಾನೆ. ಅವನು ಈ ಅಡುಗೆಯನ್ನು ಅಲೆಮಾರಿಗಳು ತಯಾರಿಸಿದ್ದರು. ನೀವು ಬರುವ ವಿಷಯವನ್ನು ಕೇಳಿ ಅವರು ಅಡುಗೆಯನ್ನು ಇಲ್ಲಿಯೇ ಬಿಟ್ಟು ಹೋದರು. ಆದರೆ ಡಕಾಯಿತರು ಅವನ ಮಾತನ್ನು ನಂಬಲಿಲ್ಲ. ಆಗ ಡಕಾಯಿತರು ಇದರಲ್ಲಿ ವಿಷ ಇಲ್ಲ ಅಂದರೆ ಈ ಆಹಾರವನ್ನು ನೀನು ಸೇವಿಸು ಎನ್ನುತ್ತಾರೆ. ಆಗ ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ನಾನು ಆಹಾರವನ್ನು ಸೇವಿಸುವುದಿಲ್ಲ. ಅವನ ಮಾತುಗಳನ್ನು ಕೇಳಿದ ಡಕಾಯಿತರಿಗೆ ಅವನ ಮೇಲೆ ಅನುಮಾನ ಹೆಚ್ಚಾಗುತ್ತದೆ. ಅವರು ಆ ವ್ಯಕ್ತಿಯ ಎದೆಯ ಮೇಲೆ ಬಂದೂಕನ್ನು ಇಟ್ಟು ಹೇಳುತ್ತಾರೆ, ಈ ಊಟವನ್ನು ನೀನು ಸೇವಿಸದೇ ಇದ್ದರೆ ನಾವು ನಿನ್ನನ್ನು ಸುಡುತ್ತೇವೆ ಎನ್ನುತ್ತಾರೆ. ಅವರ ಮಾತಿಗೆ ಹೆದರಿ ಆ ವ್ಯಕ್ತಿಯು ಬಲವಂತವಾಗಿ ಊಟವನ್ನು ಮಾಡಲು ಪ್ರಾರಂಭಿಸುತ್ತಾನೆ ಮತ್ತು ಆ ಸಾಧುವಿನ ಮಾತುಗಳನ್ನು ನೆನಪಿಸಿಕೊಂಡು ಅವನ ಕಣ್ಣುಗಳು ತುಂಬಿಕೊಳ್ಳುತ್ತವೆ. ಅಲೆಮಾರಿಗಳು ಮತ್ತು ಡಕಾಯಿತರನ್ನು ಶ್ರೀರಾಮನೇ ಕಳಿಸಿದ್ದಾನೆಂದು ಅವನಿಗೆ ಅರಿವಾಗುತ್ತದೆ. ಅವನು ಊಟ ಮಾಡಿದ ನಂತರ ಅವನಿಗೆ ಏನೂ ಆಗುವುದಿಲ್ಲ. ಆಗ ಡಕಾಯಿತರು ಅವನನ್ನು ಅಲ್ಲಿಯೇ ಬಿಡುತ್ತಾರೆ. ಆಗ ಅವನು ನೇರವಾಗಿ ಸಾಧು ಇರುವ ಗುಡಿಸಲಿಗೆ ಬರುತ್ತಾನೆ. ಆ ವ್ಯಕ್ತಿ ನಡೆದ ಕಥೆಯನ್ನೆಲ್ಲ ಸಾಧುವಿನ ಎದುರಿಗೆ ಹೇಳಿ ಅವನಲ್ಲಿ ಕ್ಷಮೆ ಬೇಡುತ್ತಾನೆ. ಆಗ ಸಾಧು, ಶ್ರೀರಾಮನಿಗಿಂತ ದೊಡ್ಡವರು ಯಾರೂ ಇಲ್ಲ. ನೀನು ದಿನವೂ ಶ್ರೀರಾಮನಾಮವನ್ನು ಭಜಿಸಿದರೆ ನಿನ್ನ ಎಲ್ಲ ಕಷ್ಟಗಳು ದೂರಾಗುತ್ತವೆ ಎಂದನು. ಅದನ್ನು ಕೇಳಿ ಆ ವ್ಯಕ್ತಿ, ಹೌದು, ನೀವು ಹೇಳುತ್ತಿರುವುದು ಎಲ್ಲವೂ ನಿಜವೇ ಎಂದನು. ಅಂದಿನಿಂದ ಅವನು ಸಾಧುವಿನ ಜೊತೆಗೂಡಿ ಶ್ರೀರಾಮನಾಮವನ್ನು ಭಜಿಸುತ್ತಾ ತನ್ನ ಇಡೀ ಜೀವನವನ್ನು ಶ್ರೀರಾಮನಿಗಾಗಿ ಅರ್ಪಿಸಿದನು. ಜೈ ಶ್ರೀರಾಮ್. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಈ ಕತೆಗೊಂದು ಲೈಕ್ ಕೊಡಿ. ಹೀಗೆ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.